ಒಂದು ದಿನ ಒಂದು ಮರದ ಕೆಳಗೆ ಒಬ್ರು ಸ್ವಾಮೀಜಿ ಕೂತು ಜಪ ಮಾಡ್ತಿದ್ರು. ಅದೇ ದಾರಿಯಲ್ಲಿ ವೆಣ್ಣಿಲ ಮತ್ತು ಹಾಸಿನಿ ಎನ್ನುವ ಅಕ್ಕ ತಂಗಿ ಹೋಗ್ತಾ ಇದ್ರು. ಅವರು ಸ್ವಾಮೀಜಿಯನ್ನು ಕೂಡ ನೋಡಿದ್ರು. ಅಕ್ಕ, ಹಗ್ಲಲ್ಲಿ ವೇಷ ಹಾಕೋರು ಅಂತ ಹೇಳ್ತಾರೆ ಅಲ್ವಾ? ಇವ್ರನ್ನ ನೋಡ್ದಾಗ ನನಗೆ ಹಾಗೆ ಅನ್ನಿಸ್ತಾ ಇದೆ. ಸ್ವಾಮೀಜಿ ಅಂದ್ರೆ ಕಣ್ಮುಚ್ಕೊಂಡು ನೋಡಿ ಹೇಗೆ ನಾಟಕ ಮಾಡ್ತಿದ್ದಾರೆ. ತಪ್ಪು ಹಾಸಿನಿ, ನಾವು ಹೀಗೆಲ್ಲ ಅವ್ರನ್ನ ನೋಡಿ ಹೇಳ್ಬಾರ್ದು. ಅವರು ನಿಜವಾದ ಸ್ವಾಮೀಜಿ. ನೀನು ತಪ್ಪು ಮಾತಾಡ್ತಾ ಇದ್ದೀಯಾ, ತಪ್ಪಾಗಿದೆ ಅಂತ ಕೆನ್ನೆ ಮೇಲೆ ಹಾಕೋ. ನೀನು ಹೇಳಿದ ಹಾಗೆ ಅವರು ಸ್ವಾಮೀಜಿ ಆಗಿದ್ರೆ ಅವ್ರ ಜೊತೆ ತುಂಬಾ ಮಂತ್ರಶಕ್ತಿಗಳು ಇರುತ್ತೆ ಅಲ್ವಾ? ನಮ್ಮ ಮೇಲೆ ಒಂದು ಮಂತ್ರಶಕ್ತಿನ ಉಪಯೋಗ ಮಾಡ್ಲಿಕ್ಕೆ ಹೇಳೋಣ ಬಾ. ಆ ಮಾತು ಕೇಳಿ ವೆಣ್ಣಿಲ ಬೇಡ ಅಂತ ಹೇಳಿದ್ರು ಹಾಸಿನಿ ಕೇಳಲೇ ಇಲ್ಲ. ಹಾಸಿನಿ ಆ ಸ್ವಾಮೀಜಿಯ ಪಕ್ಕ ಹೋಗಿ ಅವರನ್ನು ಮುಟ್ಟಿ ಎಬ್ಸಿದ್ಲು. ಸ್ವಾಮಿ, ಸ್ವಾಮಿ, ಒಮ್ಮೆ ಎದ್ದೇಳಿ, ನಮ್ಗೇನಾದ್ರೂ ಸಹಾಯ ಮಾಡಿ. ಸ್ವಾಮಿ, ನನ್ ಮಾತ್ ಕೇಳ್ತಾ ಇದೀಯಾ? ನನ್ ಕರೆಯೋದು ಕೇಳ್ತಾ ಇದೀಯಾ? ಹೀಗೆ ಅವಳು ಸ್ವಾಮೀಜಿಯನ್ನು ಎಬ್ಬಿಸಿದಾಗ ಸ್ವಾಮೀಜಿ ತುಂಬಾ ಕೋಪದಿಂದ ಅವಳನ್ನು ನೋಡಿ, ಏ ಮೂರ್ಖ ಹುಡುಗಿ, ನಿನಗೆ ಅಷ್ಟು ಗೊತ್ತಿಲ್ವಾ? ಒಬ್ಬ ಸ್ವಾಮೀಜಿ ಕೂತು ಜಪವನ್ನು ಮಾಡ್ತಾ ಇರುವಾಗ ಅವರನ್ನು ಕರಿಬಾರದು ಅಂತ ನಾನು ನಿನಗೆ ಶಾಪವನ್ನು ಕೊಡ್ತಿದ್ದೀನಿ. ಸ್ವಾಮಿ, ಯಾವ ಶಿಕ್ಷೆ ಬೇಕಾದ್ರೂ ಕೊಡಿ, ಆದ್ರೆ ಅದ್ರಲ್ಲೂ ನಾನು ಚೆನ್ನಾಗಿರ್ಬೇಕು ಅಂತದ್ ಕೊಡಿ. ಆಗ ವೆಣ್ಣಿಲ ಅಲ್ಲಿ ಬಂದು ಸ್ವಾಮೀಜಿ ಬಳಿ ತುಂಬಾ ವಿನಯದಿಂದ, ಸ್ವಾಮಿ, ಅವಳು ನನ್ನ ತಂಗಿ, ನೀವು ಅವಳ ಮೇಲೆ ಕೋಪ ಪಡ್ಬೇಡಿ. ಅವಳು ಒಳ್ಳೆ ಹುಡುಗಿ, ಆದ್ರೆ ಸ್ವಲ್ಪ ತುಂಟತನ ಜಾಸ್ತಿ. ದಯವಿಟ್ಟು ಅವಳಿಗೆ ಯಾವ ರೀತಿ ಶಿಕ್ಷೆಯನ್ನು ಕೊಡಬೇಡಿ. ಶಿಕ್ಷೆ ಕೊಡ್ಬೇಕು ಅಂದಿದ್ರೆ ನನಗೆ ಕೊಡಿ. ಸ್ವಾಮೀಜಿ ಅವಳ ಮಾತನ್ನು ಕೇಳಿ ಆಶ್ಚರ್ಯಪಟ್ರು. ಅವಳಲ್ಲಿರುವ ವಿನಯ, ತಂಗಿಯ ಮೇಲೆ ಅವಳಿಗಿರುವ ಪ್ರೀತಿಯನ್ನು ನೋಡಿ ಆಶ್ಚರ್ಯಪಟ್ಟು, ನಿನ್ನ ಹೆಸರೇನು ಮಗಳೇ? ನನ್ನ ಹೆಸರು ವೆಣ್ಣಿಲಾ ಸ್ವಾಮಿ. ಆಹಾ, ಎಷ್ಟು ಚೆನ್ನಾಗಿದೆ ನಿನ್ನ ಹೆಸರು. ನಿನ್ನ ಮಾತಿನ ಹಾಗೇನೆ ನಿನ್ನ ಮನಸ್ಸು ಕೂಡ ತುಂಬಾ ವಿಶಾಲವಾಗಿ ತಂಪಾಗಿದೆ. ನಿನಗೆ ಒಂದು ವರ ಕೊಡ್ತಾ ಇದ್ದೀನಿ. ನೀನು ಯಾವುದನ್ನು ಮುಟ್ಟಿದ್ರೂ ಕೂಡ ಅದು ಬಂಗಾರವಾಗುತ್ತೆ. ಆ ವರಕ್ಕೆ ವೆಣ್ಣಿಲ ತುಂಬಾ ಭಯಪಟ್ಲು. ಸ್ವಾಮಿ, ಇಷ್ಟು ದೊಡ್ಡ ವರ ನನಗೆ ಬೇಡ. ದಯವಿಟ್ಟು ಈ ವರನ ನೀವು ಹಿಂದೆ ತೆಗೆದುಕೊಳ್ಳಿ. ಇದು ಉಪಯೋಗಕ್ಕೆ ಬಂದ್ರೆ ತುಂಬಾ ನಷ್ಟವಾಗುತ್ತೆ. ದಯವಿಟ್ಟು ಇದನ್ನ ತಗೊಳ್ಳಿ. ಅದು ತಪ್ಪಾದ ದಾರಿಯಲ್ಲಿ ಹೋದ್ರೆ ಮಾತ್ರ ನೀನು ಹೇಳುವುದೆಲ್ಲ ನಡೆಯುತ್ತೆ. ನೀನು ಸರಿಯಾಗಿದ್ರೆ ಏನೂ ಆಗಲ್ಲ. ನೀನು ಹೆದರಬೇಡ. ಏನು ಸ್ವಾಮಿ, ನನ್ನ ಅಕ್ಕನಿಗೆ ಮಾತ್ರ ವರ ಕೊಡ್ತಾ ಇದ್ದೀರಾ? ನನಗೂ ವರಗಳನ್ನು ಕೊಡಿ ಸ್ವಾಮಿ. ನಾನು ಮುಟ್ಟುವ ವಸ್ತು ಕೂಡ ಚಿನ್ನ ಆಗ್ಬೇಕು ಅಂತ ವರ ಕೊಡಿ. ಯಾಕೆ ಸ್ವಾಮಿ, ಅಂತ ತಪ್ಪು ನಾನು ಏನ್ ಮಾಡ್ದೆ? ಆ ವರ ನಿಮಗೆ ತಕ್ಕಂಗೆ ಬದಲಾಗುತ್ತೆ. ನೀನು ಕೇಳಿದ ವರವನ್ನು ನಿನಗೆ ಕೊಡುತ್ತೇನೆ. ಹೀಗೆ ಅವರಿಬ್ಬರಿಗೆ ವರವನ್ನು ಕೊಟ್ರು. ಅವರಿಬ್ಬರೂ ಕೂಡ ತುಂಬಾ ಸಂತೋಷದಿಂದ ಶಾಲೆಗೆ ಹೋದ್ರು. ಅವರು ಕ್ಲಾಸ್ ರೂಮಿಗೆ ಹೋದಾಗ ಈ ವರದ ಬಗ್ಗೆ ಎಲ್ಲರಿಗೂ ಹೇಳಿದ್ರು. ಆದ್ರೆ ಆ ವರವನ್ನು ಯಾರೂ ನಂಬಲಿಲ್ಲ. ಅಲ್ಲಿ ಮಾನಸ ಎನ್ನುವ ಹುಡುಗಿ, ನಿನಗೆ ನಿಜವಾಗ್ಲೂ ಶಕ್ತಿ ಇದ್ರೆ ನೀನು ಈ ಕ್ಲಾಸ್ ರೂಮ್ನ ಚಿನ್ನವಾಗಿ ಬದಲಾಯಿಸು. ಇದು ಸರ್ಕಾರಿ ಶಾಲೆ ಅಲ್ವಾ, ಪಾಪ ಪ್ರಿನ್ಸಿಪಲ್ ತುಂಬಾನೇ ಸಂತೋಷ ಪಡ್ತಾರೆ. ಆ ಚಿನ್ನವನ್ನೆಲ್ಲ ಮಾರಿ ಸ್ವಲ್ಪ ಹಣ ಮಾಡ್ಕೋತಾರೋ ಏನೋ.
ಮಾನಸ ಹೇಳಿದ್ದು ನಿಜ ಅನ್ನುವ ಹಾಗೆ ಆಲೋಚನೆ ಮಾಡ್ತಾ ಇದ್ಲು. ಮಾನಸ, ನೀನು ಹೇಳಿದ ವಿಚಾರ ತುಂಬಾನೇ ಚೆನ್ನಾಗಿದೆ. ಯಾಕೆ ಅಂದ್ರೆ ಇದು ಪ್ರಿನ್ಸಿಪಲಿಗೆ ಉಪಯೋಗಕ್ಕೆ ಬರುತ್ತೆ. ಎಷ್ಟೋ ವರ್ಷಗಳಿಂದ ಎಷ್ಟೋ ಜನರಿಗೆ ಉಚಿತವಾಗಿ ವಿದ್ಯಾಭ್ಯಾಸವನ್ನು ಹೇಳಿಕೊಡ್ತಿದ್ದಾರೆ. ಈ ಶಾಲೆಗೆ ಬರುವ ಎಲ್ಲ ಮಕ್ಕಳು ಮುಕ್ಕಾಲ್ ಪರ್ಸೆಂಟು ಹಣ ಇರುವವರೇ. ಆದ್ರೆ ಅವ್ರು ಯಾರು ಕೂಡ ಹಣ ಕಟ್ಟಲ್ಲ. ಯಾಕೆ ನಾವು ಕೂಡ ಹಣ ಕಟ್ಟಿಲ್ಲ. ಪ್ರಿನ್ಸಿಪಲ್ ಸರಿಗೆ ಇದರಿಂದ ತೊಂದರೆ ಕೂಡ ಆಗ್ಬೋದಲ್ವಾ? ಖಂಡಿತವಾಗಿ ಈ ವರ ಅವರಿಗೆ ಉಪಯೋಗಕ್ಕೆ ಬರುತ್ತೆ. ಯಾಕೆ ಅಂದ್ರೆ ನೀನು ಕೇಳಿದಕ್ಕೋಸ್ಕರ ಮಾಡ್ತಿದ್ದೀನಿ. ಹೀಗೆ ಅವಳು ಹೇಳಿದ ಹಾಗೇನೆ ಆ ಕ್ಲಾಸ್ ರೂಮನ್ನು ಚಿನ್ನವಾಗಿ ಬದಲಾಯಿಸಿದ್ಲು. ಅದನ್ನು ನೋಡಿ ಅವರೆಲ್ಲರೂ ಆಶ್ಚರ್ಯಪಟ್ರು. ವಾವ್, ತುಂಬಾ ಅದ್ಭುತವಾದ ವರ. ನಿಜವಾಗ್ಲೂ ಆ ಸ್ವಾಮೀಜಿ ದೊಡ್ಡ ಮಹಾನೇ. ಅದೇ ರೀತಿ ವರವನ್ನು ಸ್ವಾಮೀಜಿ ನನಗೂ ಕೂಡ ಕೊಟ್ಟಿದ್ದಾರೆ. ಇನ್ನೊಂದು ಕ್ಲಾಸ್ ರೂಮನ್ನು ವಜ್ರವಾಗಿ ಬದಲಾಯಿಸ್ತೀನಿ. ಯಾಕಂದ್ರೆ ಸ್ವಾಮೀಜಿ ನನಗೆ ಕೊಟ್ಟ ವರ ನನ್ನ ಮನಸ್ಸಿಗೆ ತಕ್ಕಂತೆ ಮಾರ್ಪು ಆಗುತ್ತೆ ಅಂತ. ನನ್ನ ಅಕ್ಕನ ಮನಸ್ಸು ಚಿನ್ನವಾದ್ರೆ ನನ್ನ ಮನಸ್ಸು ವಜ್ರ. ಅದರಿಂದ ನನ್ನ ಮನಸ್ಸಿನ ಹಾಗೇನೆ ಈ ಕ್ಲಾಸ್ ರೂಮ್ ವಜ್ರವಾಗಲಿ ಹೇಳಿ ಅವರೆಲ್ಲರನ್ನೂ ಪಕ್ಕದ ರೂಮಿಗೆ ಕರ್ಕೊಂಡೋದ್ಲು. ಕ್ಲಾಸ್ ರೂಮ್ ಅನ್ನು ವಜ್ರವಾಗಿ ಬದಲಾಗುವಂತ ಆದೇಶ ಮಾಡಿದ್ಲು. ಆ ಕ್ಲಾಸ್ ರೂಮು ವಜ್ರವಾಗಿ ಬದಲಾಗದೆ ಬೆಳ್ಳಿಯಾಗಿ ಬದಲಾಯಿತು. ಅದನ್ನು ನೋಡಿ ಅವರೆಲ್ಲ ನಗ್ತಾ ಇದ್ರು. ಹೇ ಹಾಸಿನಿ, ನಿನ್ನ ಮನಸ್ಸು ಬಂಗಾರ ಅಲ್ಲ ವಜ್ರ ಅಂತ ಹೇಳ್ದೆ, ಆದ್ರೆ ಇವಾಗ ಎಲ್ಲ ಬೆಳ್ಳಿಯಾಗಿ ಬದಲಾಯಿತು. ಇವಾಗಾದ್ರೂ ಅರ್ಥ ಆಯ್ತಾ ಇಲ್ಲಿರುವವರೆಲ್ಲರೂ ನಿನಗಿಂತ ನಿನ್ನ ಅಕ್ಕನ ಮೇಲೆ ಯಾಕೆ ಸ್ನೇಹವಾಗಿದ್ದಾರೆ ಅಂತ? ಇವಾಗಾದ್ರೂ ನೀನು ಬದಲಾಗು. ಹಣ ಇದೆ ಅಂತ ದುರಂಕಾರದಿಂದ ಆಡದೆ ಎಲ್ಲರ ಜೊತೆ ಅನ್ಯೋನ್ಯವಾಗಿರು. ಹೀಗೆ ಮಾನಸ ಹೇಳಿದಾಗ ತುಂಬಾ ಕೋಪದಿಂದ ಹಾಸಿನಿ ಅಲ್ಲಿಂದ ಹೊರಟೋದ್ಲು. ಹೀಗೆ ಅವಳು ತುಂಬಾ ಕೋಪದಿಂದ ಸ್ವಾಮೀಜಿಯನ್ನು ನೋಡಲು ಹೋದ್ಲು. ಅಲ್ಲಿ ಸ್ವಾಮೀಜಿ ಕೂತು ಊಟ ಮಾಡ್ತಿದ್ರು. ಇಲ್ಲಿ ನೋಡಿ ಸ್ವಾಮೀಜಿ, ನೀವು ಊಟ ಮಾಡ್ತಿದ್ದೀರಲ್ಲ, ಅದ್ನ ಸೈಡಲ್ಲಿಡಿ. ಮೊದ್ಲು ನಾನು ಕೇಳುವ ಪ್ರಶ್ನೆಗೆ ಉತ್ತರ ಕೊಡಿ. ಬೇಕಂದ್ರೆ ನಿಮಗೆ ನಾನೇ ಊಟವನ್ನು ತಂದು ಕೊಡ್ತೀನಿ, ನೀವು ಆಮೇಲೆ ಊಟ ಮಾಡಿ. ಇಲ್ಲ ಆಗಲ್ಲ ಅಂತ ಹೇಳ್ಬಾರ್ದು. ಸ್ವಾಮೀಜಿ ಅವರ ಊಟವನ್ನು ಸೈಡಲ್ಲಿಟ್ಟು ಅವಳ ಪ್ರಶ್ನೆಗೆ ಉತ್ತರ ಕೊಡಲು ಸಿದ್ಧವಾದ್ರು. ಅವಾಗ ಹಾಸಿನಿ ಮತ್ತೆ ಆ ಊಟವನ್ನು ಎಳೆದು ಸೈಡಿಗೆ ಇಟ್ಲು. ಅವಳು ಮಾಡಿದ ಕೆಲಸವನ್ನು ನೋಡಿ ಸ್ವಾಮೀಜಿಗೆ ಕೋಪ ಬಂತು. ಆದರೂ ಕೋಪವನ್ನು ತೋರಿಸದೆ, ಏನಮ್ಮ ನಿನ್ನ ಕಷ್ಟ ಏನು ಅಂತ ಹೇಳು. ನನ್ನ ಮನಸ್ಸಿಗೆ ತಕ್ಕಂತೆ ನನಗೆ ವರ ಸಿಗುತ್ತೆ ಅಂತ ಹೇಳಿದ್ರಿ. ನನ್ನ ಅಕ್ಕ ವರ ಕೇಳಿದ ತಕ್ಷಣ ಅದು ಚಿನ್ನವಾಗಿ ಬದಲಾಯಿತು. ನಾನು ವರ ಕೇಳಿದ ತಕ್ಷಣ ಅದು ವಜ್ರವಾಗಿ ಬದಲಾಗುತ್ತೆ ಅಂತ ನೋಡಿದ್ರೆ ಅದು ಬೆಳ್ಳಿಯಾಯಿತು. ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ನೋಡಿ ನಗ್ತಾ ಇದ್ರು. ನನಗೆ ಎಷ್ಟು ಅವಮಾನ ಆಯಿತು ಅಂತ ಗೊತ್ತಾ? ನೀನು ಕೇಳಿದ ತಕ್ಷಣ ಅಲ್ಲಿ ಎಲ್ಲವೂ ಬೆಳ್ಳಿಯಾಯಿತು ಅಂದರೆ ನಾನು ಅಂದುಕೊಂಡ ಹಾಗೆ ನಿನ್ನ ಮನಸ್ಸಿಲ್ಲ. ನಾನೇನೋ ಮಸಿ ಬರುತ್ತೆ ಅನ್ಕೊಂಡಿದ್ದೆ, ಅದು ಹಾಗೆ ಆಗಿಲ್ಲ, ಅದು ಬೆಳ್ಳಿಯಾಗಿದೆ. ಯಾಕೆ ಸ್ವಾಮಿ ಹಾಗೆಲ್ಲ ಮಾತಾಡ್ತಾ ಇದ್ದೀರಾ? ನನಗೆ ತುಂಬಾ ಬೇಜಾರಾಗ್ತಿದೆ. ಯಾಕೆ ನಾನು ಒಳ್ಳೆಯವಳಲ್ವಾ? ನನ್ನ ಮನಸ್ಸು ಚೆನ್ನಾಗಿಲ್ವಾ? ನಿನ್ನ ಒಳಗಿರುವ ಲೋಪದೋಷಗಳನ್ನು ಮಾತ್ರ ನಾನು ಸರಿಪಡಿಸಲು ಹೇಳ್ತಾ ಇದ್ದೀನಿ. ನೀನು ಇಲ್ಲಿ ಬಂದ ತಕ್ಷಣ ನಾನು ಮಾಡುವ ಊಟವನ್ನು ಸೈಡಿಗೆ ಇಡ್ಲಿಕ್ಕೆ ಹೇಳ್ದೆ. ಒಳ್ಳೆ ಊಟವನ್ನು ನನಗೆ ತಂದು ಕೊಡ್ತೀನಿ ಅಂತ ಹೇಳಿದೆ.
ಅದು ಒಳ್ಳೆಯವರು ಮಾಡುವ ಕಾರ್ಯವಲ್ಲ. ಊಟ ಮಾಡ್ತಾ ಇರುವವರ ಬಳಿ ಹೋಗಿ ಊಟವನ್ನು ತೆಗೆದು ಇಡಿ, ಆಮೇಲೆ ಮಾತಾಡಿ ಅಂತ ಹೇಳ್ಬಾರ್ದು. ಅವರನ್ನು ಸಂಪೂರ್ಣವಾಗಿ ಊಟ ಮಾಡಲು ಬಿಡಬೇಕು. ನೀನು ಹಾಗೆ ಮಾಡೋದ್ರಿಂದ ನೀನು ದುರಂಕಾರಿ ಅಂತ ಎಲ್ರೂ ತಿಳ್ಕೊತಾರೆ. ಇದೇ ಜಾಗದಲ್ಲಿ ನಿನ್ನ ಅಕ್ಕ ಇದ್ದಿದ್ರೆ ಹೀಗೆ ವರ್ತನೆ ಮಾಡಲ್ಲ. ಹೀಗೆ ಅವಳ ಮನಸ್ಸು ಬಂಗಾರವಾದ ಕಾರಣ ಅವಳು ಮುಟ್ಟಿದ್ದು ಬಂಗಾರವಾಯಿತು. ನೀವು ಚಿನ್ನ ಆಗ್ಲಿ ಅಂತ ವರ ಕೊಟ್ರಿ, ಅದ್ರಿಂದನೇ ಹಾಗೆ ಆಗಿದ್ದು, ಇಲ್ಲದಿದ್ರೆ ಹಾಗೆ ಆಗ್ತಾ ಇತ್ತಾ? ಇವಾಗ ಕೂಡ ನಿನ್ನ ಆಲೋಚನೆ ಚೆನ್ನಾಗಿಲ್ಲ. ನಿನಗೆ ಹಣದ ದುರಂಕಾರವಿದೆ, ಸ್ವಾರ್ಥ ಜಾಸ್ತಿನೇ ಇದೆ. ನಿನ್ನ ಕೆಳ ಇರುವವರನ್ನು ತುಂಬಾ ಕೇವಲವಾಗಿ ನೋಡದಿದ್ರೆ ನಿನ್ನ ಮನಸ್ಸು ಕೂಡ ಬಂಗಾರವಾಗಿ ಬದಲಾಗುತ್ತೆ. ನಿನ್ನೊಳಗಿರುವ ಲೋಪ ಏನು ಅಂತ ನಿನಗೆ ಅರ್ಥವಾಯಿತಾ? ಸರಿ ಸ್ವಾಮಿ, ನೀವು ಹೇಳಿದ್ದು ನನಗೆ ಅರ್ಥವಾಯಿತು. ನನ್ನ ಒಳಗಿರುವ ಕೆಟ್ಟತನವನ್ನು ದೂರ ಮಾಡ್ತೀನಿ. ನಾನು ಹೋಗಿ ಬರ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಅವರು ಓದ್ತಾ ಇರುವ ಶಾಲೆಯನ್ನು ಸರಾಸರಿ ಶಾಲೆಯಾಗಿ ಮಾಡಲು ಕೆಲಸ ನಡೀತಾ ಇತ್ತು. ಆ ಕೆಲಸ ಮಾಡುವಾಗ ತುಂಬಾ ಚಿನ್ನ ಬೆಳ್ಳಿಗಳು ಅಲ್ಲಿ ಇತ್ತು. ಅದನ್ನು ನೋಡಿ ಪ್ರಿನ್ಸಿಪಲ್ ಮತ್ತು ವೆಣ್ಣಿಲಾ ಬಂದು, ವೆಣ್ಣಿಲಾ, ಆ ಸ್ವಾಮೀಜಿ ನಿನಗೆ ಒಳ್ಳೆ ವರ ಕೊಟ್ಟಿದ್ದಾರೆ. ನಿನ್ನ ಜೀವನವನ್ನು ನನ್ನ ಜೀವನವನ್ನು ಬದಲಾಯಿಸಿದ್ದಾರೆ. ನಾನವರಿಗೆ ಕೃತಜ್ಞತೆ ಹೇಳ್ದೆ ಅಂತ ಹೇಳಮ್ಮ. ಖಂಡಿತವಾಗಿ ಹೇಳ್ತೀನಿ ಸರ್. ನಿಜವಾಗ್ಲೂ ಇದನ್ನ ನೀವು ಒಳ್ಳೆಯ ಕಾರ್ಯಕ್ಕೆ ಉಪಯೋಗ ಪಡಿಸಬೇಕು ಅಂತ ಕೇಳ್ಕೊತೀನಿ. ಖಂಡಿತವಾಗಿ ಹಾಗೇನೆ ಮಾಡ್ತೀನಮ್ಮ, ಹಾಗೆ ಅಂತ ಹೇಳಿದ್ರು. ಹೀಗೆ ಅಲ್ಲಿರುವ ಎಲ್ಲಾ ತರಗತಿಯನ್ನು ಚಿನ್ನವಾಗಿ ಬದಲಾಯಿಸಿದ್ಲು ವೆಣ್ಣಿಲಾ. ಹಾಗೇನೆ ಆಸಿನಿ ಕೂಡ ಕ್ಲಾಸ್ ರೂಮ್ ಅನ್ನು ಬೆಳ್ಳಿಯಾಗಿ ಬದಲಾಯಿಸಿದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಅವರು ಮಾಡಿದ ಕೆಲಸ ತುಂಬಾ ಉಪಯೋಗಕ್ಕೆ ಬಂತು. ಎಲ್ರೂ ಸಂತೋಷಪಟ್ರು. ಹೀಗೆ ಸ್ವಲ್ಪ ದಿನಗಳು ಕಳೆದಂತೆ ಆಸಿನಿಯಲ್ಲಿ ಬದಲಾವಣೆಯನ್ನು ಕಂಡ್ರು. ಹೀಗೆ ಆಸಿನಿ ಬೇಡಿಕೊಂಡಿದ್ದು ಕೂಡ ವಜ್ರವಾಗಿ ಬದಲಾಗ್ತಿತ್ತು. ಅದನ್ನು ನೋಡಿ ಆಸಿನಿ ತುಂಬಾನೇ ಸಂತೋಷ ಪಡ್ತಿದ್ಲು. ಎಲ್ಲ ಸ್ನೇಹಿತರು ಕೂಡ ಸಂತೋಷ ಪಡ್ತಿದ್ರು. ಹೀಗೆ ಆಸಿನಿ ಮತ್ತು ವೆಣ್ಣಿಲಾ ಅವರಿಗೆ ಕೊಟ್ಟ ವರದಿಂದ ಎಷ್ಟೋ ಜನರ ಜೀವನವನ್ನು ಸಂತೋಷಪಡಿಸ್ತಿದ್ರು. ಭೀಮಪಟ್ಟಣ ಎನ್ನುವ ಊರಿನಲ್ಲಿ ಧನುಂಜಯ ಎಂಬ ವ್ಯಕ್ತಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಧನುಂಜಯನಿಗೆ ಸ್ವಲ್ಪ ಹೊಲ ಇತ್ತು. ಆದ್ರೆ ಆ ಪತ್ರವನ್ನು ಬ್ಯಾಂಕಲ್ಲಿಟ್ಟು ಸಾಲ ಮಾಡಿದ್ದ. ಸಾಲ ತೀರಿಸದ ಕಾರಣ ಬ್ಯಾಂಕಿನವರು ಜಪ್ತಿ ಮಾಡಿದ್ರು. ಧನುಂಜಯ ಪ್ರತಿದಿನ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದ. ಅವನ ಇಬ್ಬರು ಹೆಣ್ಣು ಮಕ್ಕಳು ಕ್ಯಾಟರಿಂಗ್ ಸರ್ವಿಸಲ್ಲಿ ಕೆಲಸ ಮಾಡ್ತಿದ್ರು. ಮೂವರು ಕೆಲಸ ಮುಗಿಸಿಕೊಂಡು ಮನೆಗೆ ಬಂದು ತಲುಪಿದ್ರು. ಇವತ್ತು ಎಲ್ಲಾ ಕಡೆ ಹುಡ್ಕಾಡ್ದೆ ಕಣಮ್ಮ, ಎಲ್ಲೂ ಕೆಲ್ಸ ಸಿಗ್ಲಿಲ್ಲ, ಒಂದ್ ರೂಪಾಯಿ ಕೂಡ ಸಿಗ್ಲಿಲ್ಲ. ಇವಾಗ ಊಟ ಮಾಡ್ಲಿಕ್ಕೂ ನಮಗೆ ಏನೂ ಇಲ್ಲ. ಪರ್ವಾಗಿಲ್ಲಪ್ಪ, ನಾನು ಕ್ಯಾಟ್ರಿಂಗ್ ಸರ್ವಿಸಲ್ಲಿ ಕೆಲ್ಸಕ್ಕೆ ಹೋಗಿದ್ದೆಲ್ಲ, ಅಲ್ಲಿ ಸ್ವಲ್ಪ ಅನ್ನ ಮಿಕ್ಕಿತ್ತು, ಅದನ್ನ ತಂದಿದ್ದೀನಿ. ನಾವು ಮೂರು ಜನ ಸೇರ್ಕೊಂಡು ತಿನ್ನೋಣ. ಆದ್ರೆ ಅಪ್ಪ, ಚಳಿ ಜಾಸ್ತಿ ಇದೆ, ಬೆಂಕಿ ಹಾಕ್ಲಿಕ್ಕೆ ಸ್ವಲ್ಪ ಹುಲ್ಲು ಬೇಕಾಗಿತ್ತು. ಹೌದಪ್ಪ, ಮಳೆ ಜಾಸ್ತಿ ಆಗಿತ್ತಲ್ವಾ, ಅದೇ ರೀತಿ ಚಳಿ ಕೂಡ ಜಾಸ್ತಿ ಆಗಿದೆ. ಮಳೆ ಜಾಸ್ತಿ ಬಂದು ಬಂದು ನಮ್ಮ ಹುಲ್ಲಿನ ಮನೆ ಯಾವಾಗ್ಲೂ ಬೀಳುವ ಹಾಗಿದೆ. ಆದಷ್ಟು ಬೇಗ ಹಣ ಸಿಕ್ಕಿದ್ರೆ ಈ ಮನೆನ ಸರಿ ಮಾಡ್ಬೇಕು.
ಮೂವರು ನಿದ್ರೆ ಮಾಡ್ಬೇಕು ಅಂತ ಆಲೋಚನೆ ಮಾಡಿದ್ರು. ಆದ್ರೆ ನಿದ್ರೆ ಬರ್ಲೇ ಇಲ್ಲ. ಮಳೆ ಜೋರಾಗಿದ್ದ ಕಾರಣ ಮನೆ ಕೂಡ ಬಿದ್ದೋಯ್ತು. ಏನು ದಿಕ್ಕು ದೋಚದ ಕಾರಣ ಆ ರಾತ್ರಿಯಿಡೀ ಒಂದು ಮರದ ಕೆಳಗೇನೆ ಕೂತಿದ್ರು. ಆ ಸಮಯದಲ್ಲೇ ಎದುರಲ್ಲಿ ಒಂದು ಗಾಡಿ ಕಂಟೈನರ್ ಸಿಕ್ತು. ಅಪ್ಪ, ಅಲ್ಲಿ ನೋಡಿದ್ರ ಒಂದು ಕಂಟೈನರ್ ಗಾಡಿ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇವಾಗ ಮನೆ ಮಾಡ್ಕೊಂಡೋಗ್ಲಿಕ್ಕೆ ನಮ್ ಜೊತೆ ಹಣ ಇಲ್ಲ. ಹಣ ಸಿಗುವವರೆಗೂ ಆ ಗಾಡಿಯಲ್ಲಿ ಇರ್ಬೋದಲ್ವಾ? ಹೌದಪ್ಪ, ಇದು ನಮ್ಮ ಮನೆಗಿಂತ ತುಂಬಾ ದೊಡ್ಡದಾಗಿದೆ. ನಾವು ಆ ಮನೆಯಲ್ಲಿ ಸ್ವಲ್ಪ ಚಳಿಗೆ ಏನಾದ್ರೂ ಮಾಡ್ಕೊಂಡ್ರೆ ನೋಡೋರು ಕೂಡ ನಿಜವಾಗ್ಲೂ ಇದು ಮನೆ ರೀತಿನೇ ಇದೆ ಅಂತ ಅನ್ಕೋತಾರೆ. ಬನ್ನಿ ಹೋಗೋಣಪ್ಪ. ಸರಿ ಅಂತ ಹೇಳಿ ಇವರು ಹಳೆ ಮನೆಯಿಂದ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಬಂದು ಆ ಕಂಟೈನರಲ್ಲೇ ಇದ್ರು. ಅಕ್ಕ ನೋಡು, ಹೊರಗಡೆ ಎಷ್ಟೊಂದು ಜಾಗ ಇದೆ ಅಂತ. ನಾವು ಎಲ್ಲ ಕೆಲಸವನ್ನು ಇಲ್ಲೇ ಮಾಡ್ಕೋಬೋದು. ಹೌದು ಹಾಸಿನಿ, ನೀನ್ ಹೇಳೋದ್ ಕೂಡ ನಿಜಾನೇ. ನಮ್ಮ ಬಟ್ಟೆ ಎಲ್ಲ ಮಳೆಯಲ್ಲಿ ನೆಂದೋಗಿದೆ ಅಲ್ವಾ, ಅದ್ನ ಇಲ್ಲೇ ಶುದ್ಧ ಮಾಡಿ ಆರಿಸ್ಕೋಬೋದು. ಅಕ್ಕ, ನಾನು ಕಂಟೈನರ್ ಮೇಲೆ ಒಂದು ಹಗ್ಗ ಕಟ್ತೀನಿ, ಅದ್ರಲ್ಲಿ ಒಣಗ್ಲಿಕ್ಕೆ ಹಾಕಿದ್ರೆ ಬೇಗ ಒಣಗುತ್ತೆ. ಹೀಗೆ ಚಂದ್ರಿಕಾ ಬಟ್ಟೆ ಒಗಿತಾ ಇದ್ರೆ ಹಾಸಿನಿ ಹಗ್ಗವನ್ನು ಕಟ್ಟಿ ಬಟ್ಟೆನ ಒಣಗಿಸಿದ್ಲು. ಹೀಗೆ ಇಬ್ಬರು ಬಟ್ಟೆ ಒಣಗಿಸಿ ಬಂದ್ರು. ಈ ಮನೆ ಇವಾಗ ನಮ್ಗೆ ಸ್ವಲ್ಪ ದೊಡ್ಡದಾಗಿದೆ, ಇಲ್ಲೇ ಏನಾದ್ರೂ ಕೆಲ್ಸ ಮಾಡ್ಬೋದು. ನಾವು ಯಾರ್ ಜೊತೆ ಆದ್ರೂ ಹಣವನ್ನು ಸಾಲವಾಗಿ ಪಡೆದು ಇಲ್ಲೇ ಇಡ್ಲಿ ದೋಸೆ ಅಂತ ವ್ಯಾಪಾರ ಮಾಡ್ಕೊಂಡಿರ್ಬೋದು. ಯಾಕೆ ಅಂದ್ರೆ ಇದು ನಮ್ಮ ಬೀದಿಯಲ್ಲೇ ಇದೆ, ತುಂಬಾ ಜನ ತಗೊಳ್ಳಿಕ್ಕೆ ಬರ್ತಾರೆ. ಏನಂತೀರ ಮಕ್ಳೇ? ಹೌದಪ್ಪ, ಇಲ್ಲಿ ಸ್ಥಳ ಕೂಡ ಜಾಸ್ತಿ ಇದೆ, ಯಾರಾದ್ರೂ ಇಲ್ಲಿ ಬಂದು ನಿಂತು ಕೂಡ ತಿನ್ಬೋದು. ಆದ್ರೆ ನಮ್ಮ ಕೈಯಲ್ಲಿ ಹಣ ಇಲ್ವಲ್ಲಪ್ಪ. ಸರಿ, ಕ್ಯಾಟ್ರಿಂಗ್ ಓನರ್ ಜೊತೆ ಸ್ವಲ್ಪ ಹಣ ಕೇಳ್ತೀನಿ. ಅವ್ರೇನಾದ್ರೂ ಸ್ವಲ್ಪ ಹಣ ಕೊಟ್ರೆ ಅದ್ರಲ್ಲೇ ವಸ್ತುಗಳನ್ನ ತಂದು ವ್ಯಾಪಾರ ಮಾಡೋಣ. ಆಗ ನಾವು ಯಾರ್ ಜೊತೆನೂ ತುಂಬಾ ಸಾಲ ಮಾಡುವಂತ ಅವಶ್ಯಕತೆ ಇರಲ್ಲ. ಅಕ್ಕ, ತುಂಬಾ ಪರ್ಫೆಕ್ಟ್ ಆಗಿ ಹೇಳ್ದೆ ಅಕ್ಕ, ನೀನ್ ಹೇಳಿದ್ದು ಸರಿನೇ. ಹೀಗೆ ವಸ್ತುಗಳನ್ನ ತಂದು ಇಡ್ಲಿ ದೋಸೆ ಅಂತ ಮಾಡಿ ಮಾರಲು ಆರಂಭಿಸಿದ್ರು. ಹೀಗೆ ಆ ಕಂಟೈನರಲ್ಲೇ ಸಣ್ಣ ಪುಟ್ಟ ವ್ಯಾಪಾರವನ್ನು ಆರಂಭಿಸಿದ್ರು. ಮೂರು ಜನ ಸೇರಿ ಬೆಳಿಗ್ಗೆನೆ ವ್ಯಾಪಾರ ಮಾಡಿ ಆ ನಂತರ ಅವರವರ ಕೆಲಸಕ್ಕೆ ಅವರವರು ಹೊರಟು ಹೋದ್ರು. ಒಂದು ದಿನ ಸುಬ್ಬಾರಾವ್ ಎನ್ನುವ ವ್ಯಕ್ತಿ ಆ ಮನೆಗೆ ಬಂದ. ಯಾರಪ್ಪ ನೀನು? ನೀನ್ ಯಾರು ಅಂತ ನಮಗ್ ಗೊತ್ತಿಲ್ಲ, ಯಾಕೆ ಇಲ್ಲಿಗೆ ಬಂದೆ? ನಾನು ಈ ಕಂಟೈನರ್ ಓನರ್. ಹೌದು, ನಿಮ್ನ ಯಾರು ಈ ಕಂಟೈನರಲ್ಲಿ ಇರ್ಲಿಕ್ಕೆ ಹೇಳಿದ್ದು? ಎಷ್ಟು ಬೇಗ ಇದನ್ನ ಖಾಲಿ ಮಾಡ್ತೀರೋ ಅಷ್ಟು ಒಳ್ಳೇದು ನಿಮ್ಗೆ. ಅಯ್ಯ, ನಮ್ಮ ಮನೆ ಬಿದ್ದೋಗಿದೆ, ಸ್ವಲ್ಪ ನಮಗೆ ಕಾಲಾವಕಾಶ ಕೊಟ್ರೆ ಆದಷ್ಟು ಬೇಗ ನಮ್ಮ ಮನೆನ ಸರಿ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಅದೆಲ್ಲ ನನಗ್ ಗೊತ್ತಿಲ್ಲ, ನೀವು ನನ್ ಜೊತೆ ಕೇಳಿ ಇಲ್ಲಿ ಬಂದು ಇರ್ಲಿಲ್ಲ. ನಾನಿದ್ನ ಸರಿ ಮಾಡ್ಕೊಂಡು ಮಾರಾಟ ಮಾಡೋಣ ಅಂತ ಆಲೋಚನೆ ಮಾಡ್ತಿದ್ದೀನಿ. ನಿಮಗೆ ಇಲ್ಲಿಂದ ಮನೆ ಖಾಲಿ ಮಾಡ್ಲಿಕ್ಕೆ ನಾಲ್ಕು ದಿನ ಟೈಮ್ ಕೊಡ್ತೀನಿ. ಹೇಗಾದ್ರೂ ನಿಮ್ ಮನೆನ ಸರಿ ಮಾಡ್ಕೊಂಡು ಇಲ್ಲಿಂದ ಖಾಲಿ ಮಾಡಿ. ಹಾಗೆ ಹೇಳಿ ಸುಬ್ಬಾರಾವ್ ಅಲ್ಲಿಂದ ಹೊರಟೋದ. ತಂದೆ ಹೆಣ್ಣು ಮಕ್ಕಳಿಬ್ಬರು ಗೊಂದಲದಿಂದ ಕೂತಿದ್ರು. ಎಲ್ಲಾದ್ರೂ ಹೋಗಿ ಒಂದು ಮನೆನ ಹುಡ್ಕೋಣ. ಇಡ್ಲಿ ದೋಸೆ ವ್ಯಾಪಾರ ಮಾಡುವ ಹಣದಿಂದ ನಾವು ಪ್ರತಿದಿನ ಊಟ ಮಾಡ್ತಿದ್ದೀವಿ. ಕೆಲ್ಸ ಮಾಡುವ ಹಣದಲ್ಲಿ ನಮ್ಮ ಮನೆನ ಸರಿ ಮಾಡಿಕೊಡಿ ಅಂತ ಮೇಸ್ತ್ರಿಗೆ ಹಣ ಕೊಟ್ಟಿದ್ದೀನಿ.
ಆದ್ರೆ ಅವರಿಗೆ ಅಡ್ವಾನ್ಸ್ ಕೊಡ್ಲಿಕ್ಕೆ ನಮ್ ಜೊತೆ ಹಣ ಇಲ್ಲಪ್ಪ. ನನ್ನ ಸೌಕರ್ ಜೊತೆ ಹಣ ಕೇಳೋಣ ಅಂದ್ರೆ ಅವರು ಊರಿಗೋಗಿ ಕೂತಿದ್ದಾರೆ. ಇವಾಗ ಯಾರನ್ನ ಕೇಳೋದು? ಹಾಗಾದ್ರೆ ಒಂದು ಕೆಲ್ಸ ಮಾಡೋಣಪ್ಪ, ಯಾವ ಕಂಟೈನರ್ ಓನರ್ ನಮ್ನ ಮನೆ ಖಾಲಿ ಮಾಡಿ ಅಂತ ಹೇಳಿದ್ರೋ ಅವರಿಗೆ ಇಲ್ಲಿ ಇರ್ಲಿಕ್ಕೆ ನಾವು ಬಾಡಿಗೆ ಕೊಡ್ತೀವಿ ಅಂತ ಹೇಳೋಣ. ಆಮೇಲೆ ಒಂದು ತಿಂಗಳಲ್ಲಿ ನಮ್ಮ ಮನೆ ರೆಡಿ ಮಾಡ್ಕೊಂಡು ಹೋಗ್ಬಿಡೋಣ. ನೀನು ಹೇಳಿದ್ದು ಚೆನ್ನಾಗಿದೆ ಕಣಮ್ಮ. ಸುಬ್ಬಾರಾವ್ ಅವರು ಬಂದ ತಕ್ಷಣ ಮನೆಗೆ ಬಾಡಿಗೆ ಕೊಡ್ತೀನಿ ಅಂತ ಹೇಳ್ತೀನಿ, ಯಾಕೆ ಒಪ್ಕೊಳ್ಳಲ್ಲ? ಅವ್ರು ಬಂದ್ಮೇಲೆ ನಾನು ನೀವು ಇಬ್ರು ಸೇರಿ ಮಾತಾಡೋಣಪ್ಪ. ನಾಲ್ಕು ದಿನ ಕಳೆದಂತೆ ಸುಬ್ಬಾರಾವ್ ಬಂದ್ರು. ಏನು ನಿಮ್ನ ಇಲ್ಲಿಂದ ಖಾಲಿ ಮಾಡ್ಲಿಕ್ಕೆ ಹೇಳ್ದೆ ಅಲ್ವಾ, ಯಾಕೆ ಖಾಲಿ ಮಾಡ್ಲಿಲ್ಲ? ಓ ಅದಾ, ನಾವು ಈ ಮನೇಲಿ ಇದ್ದೀವಲ್ವಾ, ಅದಕ್ಕೆ ನಿಮ್ಗೆ ಬಾಡಿಗೆ ಕೊಡ್ತೀವಿ. ನಾವು ಎಲ್ಲ ಕಡೆ ಮನೇನ ಹುಡುಕ್ದೋ ನಮಗೆ ಮನೆ ಸಿಗ್ಲಿಲ್ಲ. ಸ್ವಲ್ಪ ದಿನದಲ್ಲಿ ನಮ್ಮ ಮನೆ ರೆಡಿ ಮಾಡ್ತಾ ಇದ್ದೀವಿ, ರೆಡಿ ಆದಂಗೆ ಹೋಗ್ಬಿಡ್ತೀವಿ. ನನಗೆ ಬಾಡಿಗೆ ಏನು ಬೇಕಾಗಿಲ್ಲ, ನಾನಿದ್ನ ಸ್ವಲ್ಪ ಸರಿ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಲಾರಿ ಓನರ್ಗೆ ನಾನಿದ್ನ ಮಾರಿದ್ದೀನಿ. ಇವತ್ತು ಸಂಜೆ ಒಳಗೆ ನೀವು ಖಾಲಿ ಮಾಡ್ಬೇಕು. ಹೀಗೆ ಜೋರ್ ಜೋರಾಗಿ ಹೇಳುವಾಗ ಆಸಿನಿಗೆ ತುಂಬಾ ಕೋಪ ಬಂತು. ಎಷ್ಟೋ ದಿನಗಳಿಂದ ಕಂಟೈನರ್ ಇಲ್ಲೇ ಬಿದ್ದಿತ್ತು, ಆವಾಗೆಲ್ಲ ನೀವು ಬರ್ಲಿಲ್ಲ. ಇವಾಗ ನಾವಿಲ್ಲಿದ್ದೀವಿ ಅಂತ ಗಾಡಿನ ಸರಿ ಮಾಡ್ಬೇಕು ಅಂತ ಬಂದಿದ್ದೀರಾ ಅಲ್ವಾ? ನಾವು ಮನೆ ಬಾಡಿಗೆ ಕೊಡ್ತೀವಿ ಅಂತ ಹೇಳಿದ್ರೆ ಕೂಡ ನೀವು ಕೇಳದೇ ಇಲ್ಲ. ಬಾಡಿಗೆ ಕೊಡ್ತೀವಿ ಅಂದ್ರೂ ನಮ್ಮೇಲೇನೆ ಎಗರಾಡ್ತಾ ಇದ್ದೀರಾ. ನಿಮ್ಮ ಕಂಟೈನರ್ನ ನಾವೇನು ತಿಂದ್ಬಿಡ್ತೀವಾ? ನಮ್ಮ ಮನೆ ಬಿದ್ದೋಗಿದೆ ಅಂತ ನಾಲ್ಕು ದಿನ ಇರ್ತೀವಿ ಅಂತ ಹೇಳ್ತಿದ್ದೀವಿ. ಹೀಗೆ ಆಸಿನಿ ಕೋಪದಿಂದ ಮಾತಾಡುವಾಗ ವೆಣ್ಣಿಲಾ ಬಂದು, ಸುಮ್ನಿರೇ ಆಸಿನಿ, ಯಾಕೆ ಅಷ್ಟೊಂದು ಕೋಪ ಪಡ್ತಿದೀಯಾ? ಸ್ವಲ್ಪ ಸಮಾಧಾನವಾಗಿ ಮಾತಾಡ್ಬೋದಲ್ವಾ? ನೋಡು, ನಿನ್ನ ಶಬ್ದಕ್ಕೆ ಎಷ್ಟು ಜನ ಬಂದಿದ್ದಾರೆ ಅಂತ. ಇದರಿಂದ ನಮ್ಮ ಮರ್ಯಾದೆ ತಾನೇ ಹೋಗೋದು. ಆವಾಗ ಅಲ್ಲಿಗೆ ಒಬ್ಬ ವ್ಯಕ್ತಿ ಬಂದ್ರು. ಏನಮ್ಮ ನಡೀತು? ಯಾವ ವಿಷಯದ ಬಗ್ಗೆ ಇಲ್ಲಿ ಜಗಳ ನಡೀತಾ ಇದೆ? ನಾವು ಇಲ್ಲೇ ಪಕ್ಕದಲ್ಲಿ ಒಂದು ಸಣ್ಣ ಮನೆಯಲ್ಲಿದ್ದೋ. ಮೊನ್ನೆ ಬಿದ್ದ ಮಳೆಗೆ ನಮ್ಮ ಮನೆ ಬಿದ್ದೋಗಿದೆ. ಆ ದೇವರ ದಯೆಯಿಂದ ಯಾರಿಗೂ ಏನೂ ಆಗ್ಲಿಲ್ಲ. ಬೆಳಿಗ್ಗೆ ತನಕ ಆ ಮರದ ಕೆಳಗೇನೆ ಇದ್ದೋ. ಬೆಳಿಗ್ಗೆ ಎದ್ದು ಬರುವಾಗ ನಾವು ಈ ಕಂಟೈನರ್ನ ನೋಡ್ದೋ. ಅವತ್ತಿನಿಂದ ನಾವು ಇಲ್ಲೇ ಇದ್ದೀವಿ. ಅದಕ್ಕೇನೆ ಅಂದಿನಿಂದ ಇಲ್ಲಿರುವ ಜನರಿಗೆ ಇಡ್ಲಿ ದೋಸೆ ಅಂತ ಮಾರಾಟ ಮಾಡ್ಕೊಂಡು ಬರುವ ಹಣದಲ್ಲಿ ಜೀವನ ನಡೆಸ್ತಿದ್ದೀವಿ. ಇದ್ರಲ್ಲಿ ಬರುವ ಹಣದಿಂದ ನಮ್ಮ ಬಿದ್ದೋಗಿರುವ ಮನೆಯನ್ನು ಸರಿ ಮಾಡ್ಬೇಕು ಅಂತ ಇದ್ದೀವಿ. ಏನಮ್ಮ, ಈ ಕಂಟೈನರ್ನ ಮನೆ ರೀತಿ ಬದಲಾಯಿಸ್ಬೇಕು ಅಂತ ನಿಮ್ಗೆ ಹೇಗೆ ಆಲೋಚನೆ ಬಂತು? ನಾನೇ ನಮ್ ತಂದೆಗೆ ಈ ಕಂಟೈನರ್ನ ತೋರಿಸಿ ಇದ್ರಲ್ಲಿದ್ರೆ ನಾವು ಚೆನ್ನಾಗಿರ್ತೀವಿ ಅಂತ ಹೇಳ್ದೆ. ಅವತ್ತಿನಿಂದ ನಾವು ಇಲ್ಲೇ ಇದ್ದೀವಿ, ಇಲ್ಲೇ ಅಡಿಗೆ ಮಾಡ್ತಿದ್ದೀವಿ, ಇಲ್ಲೇ ನಿದ್ರೆ ಕೂಡ ಮಾಡ್ತಾ ಇದ್ದೀವಿ. ನೀವೇ ನೋಡಿ, ಕಂಟೈನರ್ ಮೇಲೆ ಬಟ್ಟೆ ಒಣಗಿಸ್ಲಿಕ್ಕೆ ಹಗ್ಗ ಕೂಡ ಕಟ್ಟಿದೀನಿ. ಸಾಕು ಸಾಕು ನಿಮ್ಮ ವಿವರಣೆ, ನಾನು ಹೇಳೋದು ಕೇಳ್ತಾ ಇಲ್ವಾ? ಬೇಗ ಕಂಟೈನರ್ ಖಾಲಿ ಮಾಡಿ. ಹೌದು, ಯಾರ್ ನೀನು? ಈ ಕಂಟೈನರ್ಗೆ ಸಂಬಂಧಿಸಿದಂತೆ ಡಾಕ್ಯುಮೆಂಟ್ಸ್ನ ತಂದು ತೋರ್ಸು. ಅದೆಲ್ಲ ಕೇಳಲಿಕ್ಕೆ ನೀವ್ಯಾರು ಮೊದಲು? ಈ ಕಂಟೈನರ್ನ ನಿಜವಾದ ಮಾಲೀಕ. ತುಂಬಾ ದಿನಗಳಿಂದ ಇಲ್ಲೇ ಬಿದ್ದೋಗಿದೆ. ಇದು ಹಾಳಾಗಿದೆ, ಗುಜರಿಗೆ ಹಾಕೋಣ ಅಂತ ನೋಡ್ತಾ ಇದ್ದೆ. ಅಷ್ಟರಲ್ಲಿ ಇಲ್ಲಿರುವ ಮನೆಯನ್ನು ನೋಡಿ ನಾನೇ ಆಶ್ಚರ್ಯಪಟ್ಟೆ. ಇದು ಕಂಟೈನರ್ಗೆ ಸಂಬಂಧಿಸಿದಂಥ ಡಾಕ್ಯುಮೆಂಟ್ಸ್. ನಿಜವಾದ ಓನರ್ ನೀವಂದ್ರೆ ಇವ್ರ್ಯಾರು?
ಹೌದು, ನೀನ್ ಯಾವನೋ? ಇವನು ಕಳ್ಳ ಆಗಿರ್ಬೇಕು, ಈ ಕಂಟೈನರ್ನ ತಗೊಂಡೋಗಿ ಮಾರೋಣ ಅಂದ್ಕೊಂಡಿದ್ದಾನೆ. ಸುಬ್ಬಾರಾವ್ ಏನು ಮಾತನಾಡದೆ ಅಲ್ಲಿಂದ ಹೊರಟೋದ. ನಮ್ನ ಕ್ಷಮಿಸಿ ಅಯ್ಯ, ನಿಮಗೆ ಹೇಳದೆ ನಿಮ್ಮ ಕಂಟೈನರಲ್ಲಿ ಮನೆ ವಾಸ ಮಾಡ್ತಾ ಇದ್ದೀವಿ. ಸ್ವಲ್ಪ ದಿನ ಇಲ್ಲೇ ಇದ್ದು ನಮ್ಮ ಮನೆನ ಸರಿಪಡಿಸ್ಕೊಂಡು ಇಲ್ಲಿಂದ ಹೊರಟೋಗ್ಬಿಡ್ತೀವಿ. ಪರವಾಗಿಲ್ಲ ರೀ, ಇದೇಗೋ ಹೊರಗಡೆ ತಾನೇ ಇದೆ, ನಿಮಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಇದ್ದೋಗಿ. ಆದ್ರೆ ಖಾಲಿ ಮಾಡುವ ಮುಂಚೆ ನನಗೆ ಹೇಳಿ, ಇಲ್ಲಾಂದ್ರೆ ಯಾರಾದ್ರೂ ಬಂದು ಇದನ್ನ ತಗೊಂಡೋಗಿ ಮಾರ್ಕೋಬಿಡ್ತಾರೆ. ತುಂಬಾ ಧನ್ಯವಾದಗಳು ಕಣ್ರಿ, ನಿಮ್ ಸಹಾಯನ ಯಾವತ್ತೂ ಮರೆಯೋದಿಲ್ಲ. ಹೀಗೆ ಬೆಳಿಗ್ಗೆನೆ ವ್ಯಾಪಾರವನ್ನು ಆರಂಭಿಸಿ ಆ ನಂತರ ಅವರ ಕೆಲ್ಸಕ್ಕೆ ಹೊರಟೋಗಿ ಹಣವನ್ನು ಸಂಪಾದನೆ ಮಾಡಿ ಜಗದೀಶ್ ಅವರ ಕಂಟೈನರ್ನ ಜಗದೀಶಿಗೆ ಕೊಟ್ಟು ಇವರ ಮನೆಯನ್ನು ಇವರು ಸರಿಪಡಿಸಿಕೊಂಡ್ರು.